ಶಾಂತಿ ಶಾಂತಿ. ಈಗ ಉದ್ಘಾಟನೆ ಮಾಡಿದಂತ ಗಣ್ಯರಿಗೆ ಅಭಿನಂದನೆಗಳು.
ಸೇವಾಲಾಲ್ ಮಹಾರಾಜ್ ಕಿ ಜೈ. ಸೇವಾಲಾಲ್ ಬೋಲೋ ಸೇವಾಲಾಲ್.
ನೀವು ಫ್ರೀ ಆದಾಗ.
ಏನ್ ಮಾಡಿದ್ದಾರೆ ಅವತ್ತು? ಹೆಚ್ಚಿನ ದನಗಳು ಒಂದು ಐದು ಸಾವಿರ ಆರು ಸಾವಿರ ದನಗಳನ್ನ ರಾಸ್ ಓಡಿಸಿದ್ದಾರೆ ಈ ಕಡೆಯಿಂದ ಆ ಕಡೆ. ಅದ್ರ ಮಧ್ಯೆ ಇವರು ಹೋಗಿದ್ದಾರೆ, ಅವರೊಬ್ಬರೇ ಹೋಗಿದ್ದಾರೆ. ಹೋಗಿ ಆ ಗುರುಗಳ ಡೆಡ್ ಬಾಡಿನ ತಂದು ಆ ಸಿಖ್ಖರಿಗೆ ಒಪ್ಪಿಸಿದ್ದಾರೆ. ಸೊ ಆ ಒಂದು ಸಾಂಕೇತಿಕವಾಗಿ ಇಟ್ಕೊಂಡು ನಮ್ಮ ಗುರುಗಳ ಡೆಡ್ ಬಾಡಿ ನಮ್ಮ ಕೈಲಿ ಆಗದೆ ಇರೋ ಕೆಲಸನ ಈ ಜನಾಂಗದ ಒಬ್ಬ ಲೀಡರ್ ಇದನ್ನು ತಂದು ಕೊಟ್ಟರು ಅನ್ನೋ ಒಂದು ಇದನ್ನ ಅಲ್ಲಿ ಕೆತ್ತಿ ಅಲ್ಲಿ. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಹೇಗಿದ್ದಾರೆ, ಯಾವ ರೀತಿ ಸಾಹಸಿಗಳು ಇವರು, ಇವರಲ್ಲಿ ಏನ್ ಕೆಪಾಸಿಟಿ ಇದೆ, ಈಗಿನ ಕಾಲದಲ್ಲಿ ನಾವು ಯಾಕೆ ಇಷ್ಟೊಂದು ಹಿಂದುಳಿದಿದ್ದೀವಿ? ಈಗ ನಮ್ಗೆ ಅನಿಸ್ತಾ ಇರ್ಬೋದು, ಅಲ್ಲೊಬ್ರು ಇಲ್ಲೊಬ್ರು ಯಾರೋ ಮೇಲ್ ಬರ್ತಾ ಇದ್ದಾಗ ಪರವಾಗಿಲ್ಲ, ಈ ಕಮ್ಯುನಿಟಿ ಚೆನ್ನಾಗಿ ಬರ್ತಾ ಇದೆ, ವಿದ್ಯಾಭ್ಯಾಸ ಆಗ್ತಾ ಇದೆ. ವಿದ್ಯಾಭ್ಯಾಸ ಆಗ್ತಾ ಇದೆ ಅನ್ನೋದು ಸುಳ್ಳಲ್ಲ, ಅದು ಸತ್ಯ. ಆದ್ರೆ ಆಗಿರೋದೆಷ್ಟು?
ಏನ್ ಮಾಡ್ತಾ ಇದೆ ಅನ್ನೋದು ಕಾದ್ ನೋಡ್ತಾ ಇದ್ದಾರೆ. ನಮ್ಮ ಅರಸೀಕೆರೆ ತಾಲೂಕಲ್ಲೇ ಕಾದ್ ನೋಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಸಾವಿರ ಮನೆ ಮಾದರಿ ಅಂತ ಕೆಲಸ ಇವತ್ತು ನಮ್ಮ ಇಪ್ಪತ್ತೆಂಟು ಮನೆ ಗ್ರಾಮ ಮಾಡಿ ಮೂರು ವರ್ಷದಿಂದ ಮಾಡಿ ತೋರಿಸ್ತಾ ಇದೆ. ನಮ್ಮ ಶಾಸಕರು ಒಂದಿನ ಹೇಳಿದ್ರು ನಮ್ಗೆ, ಬಸವನಪುರ ತಾಂಡ ಕಾಣ್ತಿರ್ಲಿಲ್ಲ, ಇವತ್ತು ಕಾಣ್ತಾ ಇದೆ. ಅದಕ್ಕೆ ಈ ಬಂಜಾರ ತಾಂಡನೇ ಸಾಕ್ಷಿ ಅಂತ. ಇವತ್ತು ಇವತ್ತು ಈ ಊರಿಂದ ಇಪ್ಪತ್ತು ವರ್ಷದ ಹುಡುಗ ಅವಾಗ ಕೇಳಿದ್ರು, ಇವನು ಬಸವನಪುರ ತಾಂಡದ ಹುಡುಗ, ಏನಪ್ಪ ಬೇಕು ಅನ್ನೋ ರೇಂಜಲ್ಲಿ ಇವತ್ತು ನಮ್ಮ ಬಂಜಾರ ಜನತೆಗೆ ತೋರಿಸ್ಕೊಂಡಿದೀವಿ ಬಂಧುಗಳೇ. ಮುಂದಿನ ದಿನಗಳಲ್ಲೂ ಸಹ ಇದೇ ತರ ನಮ್ಮ ಊರಲ್ಲಿ ಒಗ್ಗಟ್ಟಿಂದ ಇದ್ದು ಒಗ್ಗಟ್ಟಾಗಿ ಹೋದ್ರೆ ಮುಂದಿನ ದಿನಗಳೆಲ್ಲ ಎಷ್ಟೇ ವರ್ಷಗಳಾದ್ರೂ ನಾವು ಇದೇ ತರ ಮಾಡ್ತೀವಿ ಬಂಧುಗಳೇ. ನಮ್ಮಲ್ಲಿ ಒಗ್ಗಟ್ಟು ಅನ್ನೋದು ಬಹಳ ಮುಖ್ಯ.